ಇಲ್ಲಿ ನೋಡ್ಬೋದು ನೀವು, ನನ್ನ ಕಣ್ಣಿಗಂತೂ ಏನೂ ಕಾಣಿಸ್ತಿಲ್ಲ, ಆದರೆ ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಯಾವ ಥರ ಕ್ವಾಲಿಟಿ ಬರ್ತಾ ಇದ್ರು ಕೂಡ ನೀವು ಲೈವಲ್ಲಿ ನೋಡ್ಬೋದು. ನೋಡ್ಬೋದು ನೀವು, ನಾನು ಕಂಪ್ಲೀಟ್ಲಿ ನಿಮಗೆ ಲೈಟ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಲೈಟ್ ಆಫ್ ಮಾಡಿಕೊಂಡ್ರು ಕೂಡ ನನ್ನ ಯಾವ ರೀತಿ ಅದು ಆಬ್ಜೆಕ್ಟ್ ಮಾಡಿ
ಯಾರಪ್ಪ ನೀವು? ನಮ್ ಜಮೀನಲ್ಲಿ ಇಷ್ಟೊತ್ತಿಲ್ಲ ಏನಕ್ಕೆ ಬಂದಿದ್ದೀರಾ? ಇಲ್ಲಿಂದ ಹೋದ್ರೆ ಸರಿ ಈಗ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್.
ಈ ಜಾಗದಲ್ಲಿ ಒಂದು ವ್ಯಕ್ತಿನ ನಾನು ಇಲ್ಲಿ ಕೂರಿಸಿದ್ದೀನಿ. ಕ್ಯಾಮ್ರಾ ನಿಮಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಓಕೆ, ಈ ಕ್ಯಾಮ್ರಾ ಕಣ್ಣಿಗೆ ಆ ವ್ಯಕ್ತಿ ಕಂಡ ತಕ್ಷಣನೇ ಇದು ಯಾವ ರೀತಿ ನಿಮಗೆ ಅಲಾರಾಮ್ ಒಡ್ಕೊಳ್ಳುತ್ತೆ ಅನ್ನೋದನ್ನು ಕೂಡ ನಾನು ನೀವೇನಾದ್ರೂ ಹೊಲ, ಮನೆ, ಗದ್ದೆ, ಆಫೀಸ್ಗೆ ಒಂದು ಒಳ್ಳೆ ಪರ್ಫೆಕ್ಟ್ ಆದ ಕ್ಯಾಮ್ರಾ ನೋಡುತ್ತಿದ್ದೀರಾ? ಹಾಗೆ ನನ್ನ ಹತ್ರ ಇದೆ ವರ್ಲ್ಡ್ಸ್ ಅಲ್ಲೇ ನಂಬರ್ ಒನ್ ಕಂಪ್ನಿ ಆದ Ezviz ಅನ್ನೋ ಒಂದು ಬ್ರ್ಯಾಂಡು. ಇದಕ್ಕೆ ಯಾವುದೇ ರೀತಿ ನಿಮಗೆ ವೈಫೈನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ರಿಸೀವರ್ನ ಅವಶ್ಯಕತೆ ಇಲ್ಲ, ಹಾಗೆ ಎಕ್ಸ್ಟ್ರಾ ನಿಮಗೆ ಯಾವುದೇ ರೀತಿ ಇದಕ್ಕೆ ವೈರ್ನ ಅವಶ್ಯಕತೆ ಇಲ್ಲ. ಇದು ಜಸ್ಟ್ ಒಂದು ಫೋರ್ ಜಿ ಸಿಮ್ ಹಾಕ್ಬಿಟ್ರು ಈ ದೇಶದಲ್ಲ ಗುರು, ಇಡೀ ವರ್ಲ್ಡ್ ಅಲ್ಲೇ ನೀವು ಎಲ್ಲೇ ಇದ್ರೂ ಕೂಡ ತಮ್ಮ ಮೊಬೈಲಲ್ಲೇ ನಿಮ್ಮ ಕ್ಯಾಮ್ರಾ ಸೊ ಫುಲ್ ವಾಚ್ ಕೂಡ ಮಾಡ್ಬೋದು. ಆ ಥರ ಒಂದು ಕ್ಯಾಮ್ರಾ ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಜಸ್ಟ್ ಒಂದು ಫೋರ್ ಜಿ ಸಿಮ್ ಇಂದ ವರ್ಕ್ ಆಗುವಂತ ಕ್ಯಾಮ್ರಾ. ಇದಕ್ಕೆ ಯಾವುದೇ ರೀತಿ ವೈರಿಂಗ್ನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ನಿಮಗೆ ಇದಕ್ಕೆ ವೈಫೈನ ಅವಶ್ಯಕತೆ ಇಲ್ಲ, ಹಾಗೆ ಯಾವುದೇ ರೀತಿ ಮಾನಿಟರ್ನ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ ಮೊಬೈಲಲ್ಲೇ ಕೂಡ ನೀವು ಇಡೀ ವರ್ಲ್ಡ್ ಅಲ್ಲೇ ಕೂಡ ಎಲ್ಲೇ ನೋಡುವಂತ ಒಂದು ಸೂಪರ್ ಡೂಪರ್ ಹಿಟ್ ಕ್ಯಾಮ್ರಾ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ ಇದ್ರ ಕಂಪ್ಲೀಟ್ ಅನ್ಬಾಕ್ಸಿಂಗ್ ಮಾಡೋಣ. ಇದ್ರದ್ದು ಏನೇನು ಅಂದ್ರೆ ಬೇರೆ ಕ್ಯಾಮ್ರಾಗಳಿಗೆ ಹೋಲಿಸ್ಕೊಂಡ್ರೆ ಇದರಲ್ಲಿರುವಂಥ ಸ್ಪೆಸಿಫಿಕೇಶನ್ ಏನು, ಹಾಗೆ ಬೇರೆ ಕ್ಯಾಮ್ರಾಗಳಲ್ಲಿರುವಂಥ ಫೀಚರ್ಸ್ಗೂ ಈ ಫೀಚರ್ಸ್ಗೂ ಏನಪ್ಪ ವ್ಯತ್ಯಾಸ ಇದೆ, ಇದನ್ನ ಪ್ರತಿಯೊಂದು ತಿಳ್ಕೊಂಬರೋಣ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಯೂನಿಕ್ ಆದ ಗ್ಯಾಜೆಟ್ಗಳು ಕರ್ನಾಟಕದಲ್ಲಿ ಅಷ್ಟೆಲ್ಲ ಇಡೀ ಇಂಡಿಯಾದಲ್ಲಿ ಕೂಡ ಯಾರಿಗೂ ಸಿಗಬಾರ್ದು, ಆ ಥರ ಪ್ರೈಸ್ನ ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಏನಪ್ಪಾ ಅಂದ್ರೆ ನನ್ನ ಹತ್ರ ಇವತ್ತು ನೋಡ್ತಾ ಇರ್ಬೋದು ನೀವು Ezviz ಅನ್ನೋ ಒಂದು ಬ್ರ್ಯಾಂಡ್ನ ನಾನು ನಿಮ್ಮ ಮುಂದೆ ಇವತ್ತು ತಂದಿದ್ದೀನಿ. ಅದೇ ಕೂಡ ನೋಡ್ತಾ ಇರ್ಬೋದು ಪ್ರಾಕ್ಟಿಕಲ್ ಆಗಿ ನಿಮಗೋಸ್ಕರ ತೋರ್ಸಕ್ಕೆ ಅಂತಾನೆ ಪ್ರಾಕ್ಟಿಕಲ್ ಆಗಿ ಒಂದು ಕ್ಯಾಮ್ರಾನ ಕೂಡ ನಾನು ಇಲ್ಲಿ ಸೆಟಪ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇದ್ರದ್ದು ಯಾವ ಯಾವ ಥರ ಕ್ವಾಲಿಟಿ ಬರುತ್ತೆ, ಈ ಕ್ಯಾಮ್ರಾ ವಿಶೇಷತೆಗಳೇನು, ಹಾಗೆ ಇದ್ರಲ್ಲಿ ಬರುವಂಥ ಫಂಕ್ಷನ್ಸ್ಗಳೇನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಯಾಕಂತಂದ್ರೆ ನೀವೇನಾದ್ರು ಸ್ಕಿಪ್ ಸ್ಕಿಪ್ ಮಾಡ್ತಾ ಇದ್ರೆ ಸೊ ದಯವಿಟ್ಟು ನಿಮಗೆ ಏನೂ ಅರ್ಥ ಆಗಲ್ಲ. ಈ ಕ್ಯಾಮ್ರಾ ಬಗ್ಗೆ ಇಷ್ಟೊಂದು ಹೈಲೈಟ್ಸ್ ಹೇಳ್ತಾ ಇದ್ದೀನಿ. ಸೊ ಇದ್ರದ್ದು ಫಂಕ್ಷನ್ಸ್ಗಳ ರೀತಿನೂ ಕೂಡ ನೀವು ತಿಳ್ಕೊಂಬರೋಣ. ನೋಡೋಣ, ಸುಮಾರು ಒಂದೊಂದು ಫಂಕ್ಷನ್ಸ್ಗಳಿದೆ, ಒಂದೊಂದು ಫಂಕ್ಷನ್ಸ್ ಕೂಡ ತುಂಬಾನೇ ಯೂಸ್ ಆಗುವಂತ ಆಪ್ಷನ್ಸ್ಗಳು. ಯಾಕಂತಂದ್ರೆ ನೋಡ್ಬೋದು ಕೆಲವೊಂದಷ್ಟು ಆಪ್ಷನ್ಸ್ಗಳು ಕೂಡ ಇಲ್ಲಿ ಕೊಟ್ಟಿದ್ದಾನೆ. ಮೊದಲ ಆಪ್ಷನ್ ಬಗ್ಗೆ ತಿಳ್ಕೊಂಬರೋಣ. ಏನಪ್ಪಾ ಮೊದಲನೇ ಆಪ್ಷನ್ ಅಂತಂದ್ರೆ ಇದರಲ್ಲಿ ಟೂ ಕೆ ರೆಜುಲೇಷನ್ ಅಲ್ಲಿ ನಿಮಗೆ ಫಸ್ಟ್ ಆಪ್ಷನ್ ನೋಡ್ತಾ ಇರ್ಬೋದು ಟೂ ಕೆ ರೆಜುಲೇಷನ್ ಗುರು, one of the highest resolution ಹೊಂದಿರುವಂತ ಕ್ಯಾಮ್ರಾ ಅಂದ್ರೆ ಅದು Ezviz ಅನ್ನೋ ಒಂದು ಬ್ರ್ಯಾಂಡು. ಯಾಕಂದ್ರೆ ಟೂ ಕೆ ಕ್ವಾಲಿಟಿ ಬೇರೆ ಕಂಪ್ನಿಗಳ ಬ್ರ್ಯಾಂಡ್ ನೋಡ್ಬೋದು ನೀವು, almost one zero eight zero ಮತ್ತೆ one two nine six pixel resolution ಅಲ್ಲಿ ಕೊಡ್ತಾನೆ. ಇದರಲ್ಲಿ ನಿಮಗೆ ಟೂ ಕೆ ಕ್ವಾಲಿಟಿ ಅಂದ್ರೆ ಅಬ್ಬಬ್ಬ ಅಂದ್ರೆ ನಿಮಗೆ two one nine six resolution ಅಲ್ಲಿ ತೆಗೆಯುವಂತ ಒಂಥರ ಸೂಪರ್ ಹಿಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಿಂದ ನೀವು ಕ್ಯಾಪ್ಚರ್ ಮಾಡಿರೋ ವಿಡಿಯೋ ನಿಮಗೆ ಕ್ಯಾಮ್ರಾ ತರ ಅನ್ಸೋದೆಲ್ಲ ಒಂಥರ ಮೊಬೈಲಲ್ಲಿ ರೆಕಾರ್ಡ್ ಮಾಡಿರೋ ತರ ನಿಮಗೆ ಫೀಲ್ ಕೊಡುತ್ತೆ. So one of the highest resolution ಹೊಂದಿರುವಂತ ಒಂದು ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಓಕೆ, ಅದನ್ನ ಬಿಟ್ಟರೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ನೋಡೋ, all forwarded humans vehicle safe detection ಅಂತ ಕೊಟ್ಟಿದ್ದಾನೆ. ಏನಪ್ಪಾ ಅಂತಂದ್ರೆ ನಿಮಗೆ ಮನುಷ್ಯರು ಮಾತ್ರ, ಈಗ ಬೇರೆ ಕ್ಯಾಮ್ರಾಗಳೆಲ್ಲ ಏನಾಗುತ್ತೆ, ಹ್ಯೂಮನ್ ಡಿಟೆಕ್ಷನ್ಸ್ ಇರುತ್ತೆ, ಮೋಷನ್ ಟ್ರ್ಯಾಕಿಂಗ್ ಅಂತ ಇರುತ್ತೆ. ಬಟ್ ಈ ಕ್ಯಾಮ್ರಾದಲ್ಲಿ ನಿಮಗೆ ಮೋಷನ್ ಟ್ರ್ಯಾಕಿಂಗ್ ಆಗಿರಲಿ, ವೆಹಿಕಲ್ ಟ್ರ್ಯಾಕಿಂಗ್ ಆಗಿರಲಿ, ಸೊ ಮನುಷ್ಯರಷ್ಟೇ ಅಲ್ಲದೆ ನಿಮಗೆ ವೆಹಿಕಲ್ ಪಾಸ್ ಆದ್ರೂ ಕೂಡ ಅದನ್ನು ಕೂಡ ರೀಡ್ ಮಾಡುವಂತ ಶಕ್ತಿ ಈ ಕ್ಯಾಮ್ರಾದಲ್ಲಿದೆ. ಸೊ ಒಂಥರ ಸೂಪರ್ ಆದ ವಿಷಯ ಅಂತಾನೆ ಹೇಳ್ಬೋದು. ಸೊ ಥರ್ಡ್ ಆಪ್ಷನ್ ನೋಡ್ತಾ ಇರ್ಬೋದು, ಕಲರ್ ನೈಟ್ ವಿಷನ್ ಗುರು. ಬೇರೆ ಕ್ಯಾಮ್ರಾಗಳಲ್ಲಿ ಏನಪ್ಪಾ ಅಂದ್ರೆ ನಿಮಗೆ ನೈಟ್ ಆದ ತಕ್ಷಣ ನಿಮಗೆ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಬರುವಂಥದ್ದು. ಬಟ್ ಇದ್ರಲ್ಲಿ ನಿಮಗೆ ಬ್ಲ್ಯಾಕ್ ಅಂಡ್ ವೈಟು ಬರುತ್ತೆ, ನೈಟ್ ಕೂಡ ಕಲರ್ ಅಲ್ಲೇ ಬರುವಂತಂದ್ರೆ ಡೇ ನಿಮಗೆ ಯಾವ ತರ ಬರುತ್ತೋ ನೈಟ್ ಕೂಡ ಅದೇ ತರ ಬರುತ್ತೆ. ಒಂದು ಪಿಕ್ಚರ್ ಕೂಡ ನಿಮಗೆ ಮೇಲ್ಗಡೆ ಹಾಕ್ತಿದ್ದೀನಿ, ನೈಟ್ ಯಾವ ತರ ಬರ್ತಾ ಇದೆ ನೀವು ಸರ್ಟಿಫೈಡ್ ಮಾಡಬಹುದು. ಸೊ ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ. ನೆಕ್ಸ್ಟ್ ಆಪ್ಷನ್ ನೋಡ್ಬೋದು, ಟೂ ವೇ ಟಾಲ್ಕ್ ಅಂತ ಇದೆ. ಇದೊಂದು one of the best option ಅಂತ ಹೇಳ್ಬೋದು. ಯಾಕಂತಂದ್ರೆ ಇದು ನೀವು ಜಮೀನಲ್ಲಿ ಹಾಕೊಂಡಿರ್ತೀರಾ ಅಥವಾ ನಿಮ್ಮ ಗದ್ದೆಗೆ ಹಾಕೊಂಡಿರ್ತೀರಾ, ನಿಮ್ಮ ಮನೆಗೆ ಹಾಕೊಂಡಿರ್ತೀರಾ. ಫಾರ್ ಎಕ್ಸಾಂಪಲ್ ನಿಮ್ಮ ಗದ್ದೆಗಳಲ್ಲಿ ಏನಾದರೂ ಕರೆಂಟ್ ಇದ್ರೆ ಸಾಕು, ಈ ಕ್ಯಾಮ್ರಾನ ಹಾಕೊಳ್ಬೋದು ನೀವು. ಅಲ್ಲಿ ಯಾರಾದರೂ ಒಬ್ರು ವರ್ಕರ್ಸ್ ಏನಾದರೂ ಕೆಲಸ ಮಾಡ್ತಿರ್ತಾರೆ, ನೀವು ಇಡೀ ಅಂದ್ರೆ ನೀವು ಬೇರೆ ಊರಲ್ಲಿ ಇರ್ತೀರಾ, ಸೊ ಅಲ್ಲಿಂದ ನಿಮ್ಮ ವರ್ಕರ್ಸ್ ಏನ್ ಮಾಡ್ತಿದಾರೆ ಅಂತ ಕೂಡ ನೋಡ್ಬೋದು. ಅವರಿಗೆ ನೀವು ಏನಾದರೂ ಒಂದು ಹೇಳಬೇಕು, ಏನಾದರೂ ಕೆಲಸ ಮಾಡಿಸ್ಕೊಳ್ಬೇಕು ಅಂತಂದ್ರೆ ನೀವು ಇರೋ ಜಾಗದಿಂದಾನೇ ಅವ್ರ ಹತ್ರ ನೀವು ಕೆಲಸ ಮಾಡಿಸ್ಕೋಬಹುದು. ಅದು ಯಾವ ತರ ಅಂತ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ತುಂಬಾನೇ ಯೂಸ್ಫುಲ್ ಆಗುವಂತ ಒಂದು ಕ್ಯಾಮ್ರಾ. ಸೊ ಸ್ಕಿಪ್ ಮಾಡಬೇಡಿ. ಓಕೆ, ನೆಕ್ಸ್ಟ್ ಆಪ್ಷನ್ ಬಂದ್ಬಿಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ನೈಟ್ ವಿಷನ್ಸ್ ನಿಮಗೆ ಅಪ್ ಟು ಕಲರಲ್ಲೇ ನಿಮಗೆ ಹಂಡ್ರೆಡ್ ಫೀಟ್ವರೆಗೂ ಕವರ್ ಮಾಡುತ್ತೆ ಗುರು. ಇದು ನೈಟಲ್ಲಿ ನಿಮಗೆ ಹಂಡ್ರೆಡ್ ಫೀಟ್ ಕವರ್ವರೆಗೂ. ಅದೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಆದರೆ ನೀವು ಒಂದು ಎರಡು ಎಕರೆ ಜಮೀನು ಏನಾದ್ರು ನಿಮ್ಮ ಹತ್ರ ಇದ್ರೆ ಆರಾಮವಾಗಿ ಇದನ್ನ ನೀವು ಫಿಕ್ಸ್ ಮಾಡ್ಕೊಳ್ಬೋದು. ಎರಡು ಎಕರೆ ಕೂಡ ನಿಮ್ಗೆ ಇದು ಕವರ್ ಮಾಡುತ್ತೆ. ಅದೇ ನೈಟ್ ವಿಷನ್ಸ್ ಅಲ್ಲಿ ಕಲರಲ್ಲಿ ನೋಡ್ತೀನಿ ಅಂದ್ರೆ ಒಂದು ಹಂಡ್ರೆಡ್ ಫೀಟ್ವರೆಗೂ ಕವರ್ ಮಾಡುತ್ತೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲಿ ನೋಡ್ತೀನಿ ಅಂದ್ರೆ ಸುತ್ತ ನಿಮಗೆ ಎರಡು ಎಕರೆವರೆಗೂ ಆರಾಮವಾಗಿ ಇದು ಇದಾಗುತ್ತೆ. ಸೊ ಈ ಪ್ರೈಸ್ ರೇಂಜಸ್ಗೆ one of the best quality ಅಂತಾನೆ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ಆಪ್ಷನ್ ಬಂದ್ಬಿಡೋಣ. ವಾಟರ್ ಪ್ರೂಫ್ ಡಿಸೈನ್ ಅಂದ್ರೆ ವೆದರ್ ಪ್ರೂಫ್ ಡಿಸೈನ್ ಅಂತ ಹೇಳಿದ್ದಾರೆ. ಏನಕ್ಕಪ್ಪ ಅಂದ್ರೆ ಇದರಲ್ಲಿ ಏನಾದರೂ ನೀವು ಮಳೆ ಅಂದ್ರೆ ನೀರು ಏನಾದರೂ ಮಳೆ ಗಾಳಿ ಏನೇ ಬಂದರೂ ಕೂಡ ಇದು ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಇರೋದ್ರಿಂದ ಇದು ಮಳೆಗೂ ಕೂಡ ಏನೂ ಹಾನಿ ಆಗಲ್ಲ ಈ ಪ್ರಾಡಕ್ಟ್ ಅಂತ ಹೇಳ್ತಾನೆ. ಸೊ ಸೂಪರ್ ಆದ ವಿಷಯ. ಯಾಕಂದ್ರೆ ಇದು ಔಟ್ ಸೈಡು ನಿಮ್ಮ ಗೇಟ್ಗಳಲ್ಲಾಗಿರಲಿ, ನಿಮ್ಮ ಜಮೀನು, ಆಫೀಸು, ಗದ್ದೆ, ತೋಟ, ಸೊ ಔಟ್ ಸೈಡ್ಗೆ ಒಂಥರ ಹೇಳಿ ಮಾಡಿಸಿರೋದಂಥ ಒಂದು ಕ್ಯಾಮ್ರಾ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಆಪ್ಷನ್ಗೆ ಬರೋಣ. ನಿಮಗೆ H two six five video composition ಅಂತ ಕೊಟ್ಟಿದ್ದಾನೆ. ಇದೇನಪ್ಪ ಅಂತಂದ್ರೆ ನಿಮಗೆ ಕಡಿಮೆ ನಿಮ್ಮ ಏರಿಯಾದಲ್ಲಿ ಏನಾದರೂ ಕಡಿಮೆ ಇಂಟರ್ನೆಟ್ ಸ್ಲೋ ನೆಟ್ವರ್ಕ್ ಇದ್ರೂ ಕೂಡ ವರ್ಕ್ ಆಗುವಂಥ ಒಂದು ಕ್ಯಾಮ್ರಾ ಅಂತ ಹೇಳಿದ್ದಾರೆ. ಸೊ ಈ ಥರ ಕ್ಯಾಮ್ರಾ ನಿಮಗೆ ಹುಡುಕಿದ್ರೂ ಕೂಡ ಎಲ್ಲೂ ಸಿಗಲ್ಲ, ಒಂದು ಪರ್ಫೆಕ್ಟ್ ಆದ ಕ್ಯಾಮ್ರಾ ಅಂತಲೇ ಹೇಳ್ಬೋದು. ಸೊ ನೀವು ವಿಡಿಯೋ ಏನಾದರೆ ನಿಮ್ಮ ನೆಟ್ವರ್ಕ್ ಏನಾದ್ರು ಇಂಟರ್ನೆಟ್ ಸ್ಲೋ, ತುಂಬ ಸ್ವಲ್ಪ ಸ್ಲೋ ಇದ್ರೂ ಕೂಡ ವರ್ಕ್ ಆಗುತ್ತೆ ಅಂತಲೇ ಹೇಳಿದ್ದಾರೆ. ಓಕೆ, ನೆಕ್ಸ್ಟ್ ಆಪ್ಷನ್ ಬಂದ್ಬಿಡೋಣ. ಜಸ್ಟ್ ಒಂದು ಫೋರ್ ಜಿ ಸಿಮ್ ಹಾಕಿದ್ರೆ ಸಾಕು ಗುರು, ಈ ಕ್ಯಾಮ್ರಾಗೆ ಬೇರೆ ಏನೂ ಬೇಡ. ಬೇರೆ ಕ್ಯಾಮ್ರಾ ಥರ ವೈರಿಂಗ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬೇರೆ ಕ್ಯಾಮ್ರಾ ಥರ ರಿಸೀವರ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬೇರೆ ಕ್ಯಾಮ್ರಾ ಥರ ನಿಮಗೆ ಪಿ ಸಿ ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅಂದರೆ ಮಾನಿಟರ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ ಮೊಬೈಲಲ್ಲೇ ಕೂಡ ನೀವು ನೋಡ್ಬೋದು. ನಿಮ್ಮ ಮೊಬೈಲಲ್ಲಿ ಮಾತ್ರ ಅಲ್ಲ ಗುರು, ನಿಮ್ಮ ಮನೆಯಲ್ಲಿ ಒಂದು ನಾಲ್ಕೈದು ಜನ ಇಂಪಾರ್ಟೆಂಟ್ ಪರ್ಸನ್ಸ್ ಇದ್ದಾರೆ, ಅವರ ಮೊಬೈಲಲ್ಲೂ ಕೂಡ ನೀವು ಇದು ಆಕ್ಸೆಸ್ನ ಪಡ್ಕೊಂಡು ಅವರು ಕೂಡ ಎಲ್ಲಾದರೂ ಇರಲಿ ಲೈವಲ್ಲಿ ನೀವು ಹಾಕಿರೋ ಜಾಗನ ನಿಮ್ಮ ಅಂಗೈ ನಿಮ್ಮ ಮೊಬೈಲಲ್ಲೇ ಕೂಡ ನೋಡ್ಬೋದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಲಾಸ್ಟ್ ಆಪ್ಷನ್ ಬಂದ್ಬಿಡೋಣ. ಸಪೋರ್ಟೆಡ್ ನಿಮಗೆ micro S D card five twelve G B ವರೆಗೂ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಬೇರೆ ಕ್ಯಾಮ್ರಾಗೆ ಉಳಿದು ಹೋಲಿಸ್ಕೊಂಡ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮೆಮರೀಸ್ ಸಪೋರ್ಟೆಡ್ನ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಬೇರೆ ಕ್ಯಾಮ್ರಾಗಳಿಗೆ ತಗೊಳ್ಳಿ ನೀವು, ಬೇರೆ ಕ್ಯಾಮ್ರಾಗಳಲ್ಲಿ one twenty eight G B five twelve G ಅಂದರೆ sorry one twenty eight G B plus ನಿಮಗೆ ಟೂ ಫಿಫ್ಟಿ ಸಿಕ್ಸ್ ಹೈಯೆಸ್ಟ್ ಕೊಟ್ಟಿರ್ತಾನೆ. ಬಟ್ ಇದರಲ್ಲಿ ನಿಮಗೆ ಫೈವ್ ಟಿ ಟ್ವೆಲ್ ಜಿ ಬಿ ಕೊಟ್ಬಿಟ್ಟು ವಿತ್ ಕ್ಲೌಡ್ ಸ್ಟೋರೇಜ್ ಕೂಡ ಕೊಟ್ಟಿರುವಂಥದ್ದು. ಕ್ಲೌಡ್ ಸ್ಟೋರೇಜ್ ಏನಪ್ಪಾ ಅಂತಂದ್ರೆ ನಿಮಗೆ ಇಂಟರ್ನೆಟ್ ಸ್ಟೋರೇಜ್, ಸೊ ನೀವು ಬೇಕಾದಷ್ಟು ಅಮೌಂಟ್ ನೀವು ಪರ್ಚೇಸ್ ಮಾಡಿಕೊಂಡು ನೀವು ಸ್ಟೋರೇಜ್ ಕೂಡ ಅನ್ಲಿಮಿಟೆಡ್ ಕೂಡ ಪಡ್ಕೊಳ್ಬೋದು. ಆ ಥರ ಒಂದು ಯೂನಿಕ್ ಆದ ಆಪ್ಷನ್ಸ್ ಕೂಡ ಈ ಕ್ಯಾಮ್ರಾದಲ್ಲಿದೆ. ಬನ್ನಿ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ, ಇದನ್ನ ಫಿಟ್ಟಿಂಗ್ ಯಾವ ಥರ ಮಾಡೋಣ. ತುಂಬಾ ಜನ ಏನು ಕೇಳ್ತಾರೆ ಅಂತಂದ್ರೆ ನಮಗೆ, ಸರ್ ನೀವೇ ಬಂದ್ಬಿಡ್ತೀರಾ, ನೀವೇ ಬಂದು ಫಿಟ್ಟಿಂಗ್ ಮಾಡ್ಕೊಡ್ತೀರಾ ಅಂತ ಹೇಳ್ತಾರೆ. ಸೊ ಇದು ಫಿಟ್ಟಿಂಗ್ ಮಾಡೋದು ಯಾವ ಥರ ಅಂತಂದರೆ ಡಿ we are ಕ್ಯಾಮ್ರಾಗಳಿಗೆ ಫಿಟ್ಟಿಂಗ್ ಮಾಡಕ್ಕೆ ಬರ್ತಾರೆ. ಬಟ್ ಇದು ಕ್ಯಾಮ್ರಾ ಬಂದ್ಬಿಟ್ಟು ನಿಮಗೆ ನ್ಯೂ ಸ್ಟೈಲಲ್ಲಿ ರೆಡಿ ಆಗಿರುವಂಥದ್ದು. ನಿಮ್ಮ ಹಳ್ಳಿಗಳಲ್ಲಾಗಲಿ ನಿಮ್ಮ ಯಾರು ಏನು ಕಲ್ತಿಲ್ಲ ಅಂದ್ರೂ ಕೂಡ ಈ ಕ್ಯಾಮ್ರಾನ ಅವರು ಆರಾಮವಾಗಿ ಫಿಟ್ ಮಾಡಿಕೊಂಡು ಅವರ ಮೊಬೈಲಲ್ಲಿ ಬರೋ ಥರನೇ ಮಾಡ್ಕೊಳ್ಬೋದು. ಅದು ಯಾವ ಥರ ಅಂತೀರಾ, ಬನ್ನಿ ನೋಡೋಣ. ಇವಾಗ ಕ್ವಿಕ್ಕಾಗಿ ಅನ್ಬಾಕ್ಸಿಂಗ್ ಮಾಡೋಣ. ಇದರಲ್ಲಿ ಬರುವಂಥ ಏನೇನು ಆಕ್ಸೆಸರೀಸ್ ಬರುತ್ತೆ ಮತ್ತೆ ನೀವು ಯಾವ ಥರ ಫಿಟ್ಟಿಂಗ್ ಮಾಡ್ಕೊಳ್ಬೇಕು, ಈ ವಿಡಿಯೋ ನೋಡ್ಕೊಂಡು ಕೂಡ ನೀವು ಮಾಡ್ಕೊಳ್ಬೋದು. ಅಷ್ಟೊಂದು ಈಸಿ ಆಗಿರುವಂಥ ಮೆಥಡಲ್ಲಿ ಈ ಕ್ವಾಲಿಟಿ ಜೊತೆಗೆ ಇದನ್ನ ಬಿಲ್ಡ್ ಕೂಡ ಮಾಡಿದ್ದಾರೆ. ಬನ್ನಿ ಒಂದೊಂದೇ ತೋರಿಸ್ಕೊಡ್ತೀನಿ. ಹೀಗೆ ನೋಡ್ತಾ ಇರ್ಬೋದು ನೀವು, ನಾನು ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಬಾಕ್ಸ್ನ ತೋರಿಸ್ತಾ ಇದ್ದೀನಿ. ಬಾಕ್ಸ್ ಒಂದು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂಥ ಒಂದು ಬಾಕ್ಸ್ ಇದಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಇದರಲ್ಲಿ ಏನೇನು ಫಂಕ್ಷನ್ಸ್ಗಳ ಬಗ್ಗೆ ಏನಂತ ತಿಳ್ಕೊಂಡ್ರಿ. ಹಾಗೆ ಇದನ್ನ ರಿವ್ಯೂ ಕೂಡ ಮಾಡ್ತೀನಿ ಇವಾಗ. ಅಂದ್ರೆ ಇದರಲ್ಲಿ ಬರುವಂಥ ಏನೇನು ಆಕ್ಸೆಸರೀಸ್ ಬರುತ್ತೆ, ಪ್ಲಸ್ ಇದನ್ನ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಬೇಕು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಸೊ ಡೈರೆಕ್ಟ್ ಆಗಿ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಓಪನ್ ಕೂಡ ನಾನು ಮಾಡ್ತಾ ಇದ್ದೀನಿ. ಇವಾಗ ಓಪನ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟ್ ಆಗಿ ನಿಮಗೆ ಬಾಕ್ಸ್ ಒಳಗಡೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು ಒಂದಷ್ಟು ಕ್ವಿಕ್ ಸ್ಟಾರ್ಟ್ ಕೊಟ್ಟಿದ್ದಾನೆ. ಏನಕ್ಕಪ್ಪ ಅಂದ್ರೆ ನೀವು ಹೊಸದಾಗಿ ಏನಾದ್ರು ತೊಗೊಂಡಿದ್ರೆ ಇದನ್ನ ನೋಡ್ಕೊಂಡು ಕೂಡ ನೀವು ಇದನ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೋದು. ಜಸ್ಟ್ ಇಲ್ಲೊಂದು ಕ್ಯೂ ಆರ್ ಕೋಡ್ ಇರುತ್ತೆ, ಇದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ಇನ್ಸ್ಟಾಲ್ ಮಾಡುವಾಗ ಇದನ್ನ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಇನ್ಸ್ಟಾಲ್ ಆಗಿಬಿಡುತ್ತೆ. ಸೊ ಇದನ್ನ ಪಕ್ಕಕ್ಕಿಟ್ಟರೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ಒಂದು ನಿಮಗೆ ರೆಡ್ ಕವರ್ನ ಕೊಟ್ಟಿದ್ದಾನೆ. ಸೊ ಯಾವ ಪ್ರಾಡಕ್ಟ್ ಯಾವುದೇ ರೀತಿ ಡ್ಯಾಮೇಜ್ ಆಗಬಾರ್ದು ಅಂತ ಮೇಲ್ಗಡೆ ಒಂದು ಸೇಫ್ಟಿ ಪರ್ಪಸ್ಗೋಸ್ಕರ ಈ ತರ ಕೊಟ್ಟಿದ್ದಾನೆ. ಡೈರೆಕ್ಟ್ ಆಗಿ ನೋಡ್ಬೋದು ನೀವು ಕ್ಯಾಮ್ರಾ ನೋಡೋಕೆ ನಿಮಗೆ ಈ ತರ ಕಾಣಿಸ್ತಿದೆ. One of the best build quality ಹೊಂದಿರುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ನೋಡ್ಬೋದು ನೀವು ಯಾವ ತರ ಇದೆ ಅಂತ. ತುಂಬಾ ಸಿಂಪಲ್ ಆಗಿ ಇನ್ಸ್ಟಾಲೇಷನ್ ಅಂದ್ರೆ ಯಾರು ಬೇಕಾದ್ರೂ ಇನ್ಸ್ಟಾಲೇಷನ್ ಆರಾಮವಾಗಿ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೋದು. ಯಾಕಂದ್ರೆ ಇದರಲ್ಲಿ ನಿಮಗೆ ಯಾವುದೇ ರೀತಿ ನಿಮಗೆ ವೈಫೈನ ಅವಶ್ಯಕತೆ ಇಲ್ಲ, ಹಾಗೆ ಎಕ್ಸ್ಟ್ರಾ ವೈರಿಂಗ್ನ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಫೋರ್ ಜಿ ಸಿಮ್ ಹಾಕೊಂಡ್ರೆ ಸಾಕು ಗುರು, ಆರಾಮಾಗಿ ನಿಮ್ಮ ಮೊಬೈಲಲ್ಲಿ ನೀವೇ ಬರ್ಸ್ಕೋಬಹುದು. ಇದಕ್ಕೆ ಯಾರ ಬಂದು ಇನ್ಸ್ಟಾಲೇಷನ್ ಮಾಡಿಕೊಡೋ ಅವಶ್ಯಕತೆನೇ ಇಲ್ಲ. ಸೊ ಇದನ್ನ ಪಕ್ಕಕ್ಕಿಟ್ರೆ ಬೇರೆ ಏನಿದೆ ಅಂತ ನೋಡೋದು, ಕೆಲವೊಂದಷ್ಟು ಸ್ಕ್ರೂಗಳನ್ನ ಕೊಟ್ಟಿದ್ದಾನೆ ಇದನ್ನ ಫಿಟ್ ಮಾಡ್ಕೊಳ್ಳೋಕೆ. ಅದನ್ನ ಬಿಟ್ರೆ ಒಂದು ಅಡಾಪ್ಟರ್ನ ಕೊಟ್ಟಿದ್ದಾನೆ, ಜಸ್ಟ್ ಪವರ್ ಪಾಸ್ ಆಗೋಕ್ಕೋಸ್ಕರ ಒಂದು ಅಡಾಪ್ಟರ್ನ ಕೊಟ್ಟಿದ್ದಾನೆ. ಅದನ್ನ ಬಿಟ್ಟರೆ ಕೆಲವೊಂದಷ್ಟು ಸ್ಟಿಕರ್ಸ್ಗಳನ್ನ ಕೊಟ್ಟಿದ್ದಾನೆ Ezviz company ಕಡೆಯಿಂದ. ಅದು ಬಿಟ್ಟರೆ ಬೇರೆ ಏನು ಸಹ ಈ ಬಾಕ್ಸಲ್ಲಿ ಇರಲ್ಲ. ಇಷ್ಟು ಸಾಕು, ಯಾಕಂದ್ರೆ ಜಾಸ್ತಿ ಇದ್ದಷ್ಟು ತಲೆ ಕೆಟ್ಬಿಡುತ್ತೆ ನಮಗೆ. ಸೊ ಇವಾಗ ನಮಗೆ ಇಂಪಾರ್ಟೆಂಟ್ ಏನಕ್ಕೆ ಏನಪ್ಪ ಬೇಕು ಅಂತಂದ್ರೆ ಜಸ್ಟ್ ಒಂದು ಕ್ಯಾಮರಾ, ಅದಕ್ಕೆ ಬೇಕಾಗಿರುವಂಥ ಚಾರ್ಜರ್ ಪ್ಲಸ್ ಅದಕ್ಕೆ ಬೇಕಾಗಿರುವಂಥ ಸ್ಕ್ರೂ. ಓಕೆ, ಇದು ಮೂರೇ, ಒಂದು ಚಾರ್ಜರ್, ಒಂದು ಒಂದು ಚಾರ್ಜರ್ ಮತ್ತೆ ಒಂದು ಕ್ಯಾಮ್ರಾ, ಒಂದಷ್ಟು ಸ್ಕ್ರೂಗಳು. ಇದಿಷ್ಟಿದ್ರೆ ಸಾಕು ಗುರು, ಆರಾಮವಾಗಿ ನೀವೇ ಕೂಡ ಕನೆಕ್ಟ್ ಮಾಡಿಕೊಂಡು ಇಡೀ ಪ್ರಪಂಚದಲ್ಲಿ ನಿಮ್ಮ ಮೊಬೈಲಲ್ಲೇ ಕೂಡ ನೀವು ನೋಡ್ಬೋದು. ಆಲ್ರೆಡಿ ನಾನು ಇವಾಗ ಸೆಟಪ್ ಕೂಡ ಇವಾಗ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಈ ತರ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೋಸ್ಕರ ನಿಮಗೆ ಈ ತರ ಒಂದು ಸೆಟಪ್ನ ಮಾಡ್ಕೊಂಡಿದ್ದೀನಿ. ಓಕೆನಾ? ಈ ಕ್ಯಾಮ್ರಾನ ನೀವು ಗಮನಿಸಬಹುದು, ಇಲ್ಲೊಂದು ಸ್ಲಾಟ್ನ ಕೊಟ್ಟಿದ್ದಾನೆ. ಇಲ್ಲಿ ಎರಡು ಸ್ಕ್ರೂನ ನಿಮಗೆ ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನಿಮಗೆ ಒಂದು ಮೆಮೊರಿ ಕಾರ್ಡು ಮತ್ತೆ ಒಂದು ಎಸ್ ಡಿ ಕಾರ್ಡ್ ಹಾಕೋ ಒಂದು ಸ್ಲಾಟ್ ಕೂಡ ಕಾಣಿಸ್ತಿದೆ. ಆಲ್ರೆಡಿ ನಾನು ಇದನ್ನ ಬಿಚ್ಚಿಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಅಂದ್ರೆ ಇದನ್ನ ಇನ್ಸ್ಟಾಲೇಷನ್ಸ್ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಈಗ ಇನ್ಸ್ಟಾಲೇಷನ್ ಸಿಂಪಲ್ ವೇರಿ ಗುರು, ನೋಡ್ತಾ ಇರ್ಬೋದು. ಒಂದೇ ಒಂದು ಚಾರ್ಜರ್ ಹಾಕೊಂಡಿದ್ದೀನಿ, ಕಾಣಿಸ್ತಾ ಇದೆ ನಿಮಗೆ. ಒಂದೇ ಒಂದು ಚಾರ್ಜರ್ನ ನಾನು ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲಪ್ಪ ಅಂದ್ರೆ ನೋಡ್ಬೋದು ನೀವು, ಇದು ಬಂದ್ಬಿಟ್ಟು ನಿಮಗೆ ಇದು ಲ್ಯಾಂಡ್ ಕೇಬಲ್. ಸೊ ಇದು ಆಪ್ಷನಲ್ ಆಗಿರುತ್ತೆ, ಇದು ಯಾವುದೇ ರೀತಿ ನಿಮಗೆ ಯೂಸ್ ಆಗಲ್ಲ ಅಂತ ಹೇಳ್ಬೋದು. ನಿಮ್ಮ ಹತ್ರ ಏನಾದರೂ ವೈಫೈಸ್ ಏನಾದ್ರು ಲ್ಯಾಂಡ್ ಕೇಬಲ್ ಇತ್ತಂದ್ರೆ ನೀವು ಇದನ್ನು ಕೂಡ ಹಾಕೊಂಡು ಇದನ್ನ ಕನೆಕ್ಟ್ ಮಾಡ್ಕೋಬಹುದು. One of the best option ಅಂತಾನೆ ಹೇಳ್ಬೋದು. ನೀವು ನೋಡೋಣ, ಒಂದು ಜಸ್ಟ್ ಪವರ್ನ ಇಲ್ಲಿ ಕೊಟ್ಬಿಟ್ರೆ ಸಾಕು, ಆಟೋಮೆಟಿಕ್ ನಿಮಗೆ ಈ ತರ ಇಂಡಿಕೇಟರ್ ಆನ್ ಆಗುತ್ತೆ, ಆಟೋಮೆಟಿಕ್ ನಿಮಗೆ ಕ್ಯಾಮ್ರಾ ಕೂಡ ಆನ್ ಆಗುವಂಥದ್ದು. ಓಕೆ, ಸೊ ಇದನ್ನ ಫಿಟ್ಟಿಂಗ್ ಯಾವ ತರ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡ್ಬೋದು ನೀವು, ಫಿಟ್ಟಿಂಗ್ ಜಸ್ಟ್ ಇಷ್ಟೇ ಗುರು. ನೋಡ್ಬೋದು ನೀವು, ಇಲ್ಲಿ ಎರಡು ಲಾಕ್ಸ್ ಇದೆ, ಇಲ್ಲಿ ಮತ್ತೆ ಇಲ್ಲಿ. ಇದನ್ನ ನೀವು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸೊ ಇದು ರಿಮೂವ್ ಆಗುತ್ತೆ ನಿಮಗೆ, ಈ ತರ ಒಂದು ಸ್ಟ್ಯಾಂಡ್ ರಿಮೂವ್ ಆಗುತ್ತೆ. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಸೊ ಇವಾಗ ನೋಡ್ಬೋದು, ಈ ತರ ಒಂದು ವಾಲ್ ಅನ್ಕೊಳ್ಳಿ, ವಾಲ್ಗೆ ನೀವು ಒಂದು ನಲ್ ಸ್ಕ್ರೂ ಸ್ಕ್ರೂ ಕೂಡ ನಿಮಗೆ ಇಲ್ಲೇ ಕೊಟ್ಟಿರ್ತಾನೆ. ಒಂದು ನಲ್ ಸ್ಕ್ರೂ ಹಾಕೊಂಡು ಈ ತರ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡಾದ್ಮೇಲೆ ನೀವು ಜಸ್ಟ್ ಇದನ್ನ ಇದ್ರೊಳಗಡೆ ನೀವು ಫಾಸ್ಟ್ ಮಾಡ್ಕೊಳ್ಬೇಕು.
ಓಕೆ, ಜಸ್ಟ್ ಈ ತರ ಒಂದು ಫಾಸ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಈ ತರ ಒಂದು ಸೆಟಪ್ ರೆಡಿ ಆಗುತ್ತೆ. ಈ ತರ ಒಂದು ಚಾರ್ಜರ್ನ ಇಲ್ಲಿ ಹಾಕೊಂಡ್ರೆ ಮುಗೀತು ಗುರು, ಆರಾಮವಾಗಿ ನೀವೇ ಕೂಡ ಇದನ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಬಹುದು. ಕ್ಯಾಮ್ರಾನ ನೀವು ಗಮನಿಸ್ತಾ ಇರ್ಬೋದು, ಎರಡು ನಿಮಗೆ ಹೈ ಕ್ವಾಲಿಟಿ ಎರಡು ಇಂಡಿಕೇಟರ್ ಸಹ ಇಲ್ಲಿದೆ. ಅಂದ್ರೆ ನೈಟ್ ಹೊತ್ತಲ್ಲೂ ಕೂಡ ನೀವು ಒಂಥರ ಟಾರ್ಚ್ ರೀತಿಯಲ್ಲೂ ಕೂಡ ಈ ಕ್ಯಾಮ್ರಾನ ಯೂಸ್ ಕೂಡ ಮಾಡ್ಕೊಳ್ಬೋದು. ಇದು ಕಂಪ್ಲೀಟ್ ಆಗಿ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ ರೊಟೇಟ್ ಆಗುವಂತ Camera. ಓಕೆ, ನೋಡ್ತಾ ಇರ್ಬೋದು ನೀವು ಯಾವ ತರ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಇದು ರೊಟೇಟ್ ಆಗುತ್ತೆ ಅನ್ನೋದು ಕೂಡ ನೀವು ನೋಡ್ಕೊಳ್ಬಹುದು. ಕಂಪ್ಲೀಟ್ ಆಗಿ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುವಂಥದ್ದು. ಹಾಗೆ ನಿಮಗೆ ಕೆಳಗೆ ಮೇಲ್ಗಡೆ ಎಲ್ಲ ಕಡೆ ಒಂಥರ ರೊಟೇಟ್ ಆಗುತ್ತೆ. ಬೇಕಾದ್ರೆ ನೀವು ಡೈರೆಕ್ಟ್ ಆಗಿ ಕೂಡ ನೋಡ್ಕೋಬಹುದು. ನಿಮಗೆ ಕೆಳಗಡೆ ಕೂಡ ನಿಮಗೆ ಇದು ಯಾವ ತರ ನಿಮಗೆ ಆಬ್ಜೆಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ನೋಡ್ಬೋದು. ನೋಡ್ಬೋದು ಕಂಪ್ಲೀಟ್ ಆಗಿ ನಿಮಗೆ ಕೆಳಗಡೆ ಯಾವುದೇ ಒಂದು ವಸ್ತು ಕೂಡ ಇದ್ರೆ ಅದನ್ನ ಆಬ್ಜೆಕ್ಟ್ ಮಾಡುವಂತ ಶಕ್ತಿ ಈ ಕ್ಯಾಮ್ರಾದಲ್ಲಿ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ನಿಮಗೆ ಇದು ರೊಟೇಟ್ ಕೂಡ ಆಗುತ್ತೆ. ಸೊ ನೀವು ಗಮನಿಸಬಹುದು ಸ್ನೇಹಿತರೆ, ನಮ್ಮ ಮೊಬೈಲ್ ಅಲ್ಲಿ ನೀವು ಇದನ್ನ ಆಪ್ ನ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಸಿಂಪಲ್ ಆಗಿದೆ, ಯಾರು ಬೇಕಾದ್ರೂ ಇದನ್ನ ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು. ಓಕೆ, ಜಸ್ಟ್ ಪ್ಲೇ ಸ್ಟೋರ್ಗೆ ಹೋಗ್ಬೇಕಾಗತ್ತೆ. ಪ್ಲೇ ಸ್ಟೋರ್ ಈ ತರ ಓಪನ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಸರ್ಚ್ ಅಲ್ಲಿ ನಿಮಗೆ Ezviz ಅನ್ನೋ ಒಂದು ಅಪ್ಲಿಕೇಶನ್ ಸರ್ಚ್ ಮಾಡಬೇಕಾಗತ್ತೆ. ನೋಡ್ಬೋದು ನೀವು ಯಾವ ತರ ಇದೆ ಅಂತ. Ezviz ಅನ್ನೋ ಒಂದು ಆಲ್ರೆಡಿ ನಾನು ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೀನಿ, ಅಂದ್ರೆ ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಆಲ್ರೆಡಿ ನಾನು ಇದನ್ನ ಇನ್ಸ್ಟಾಲ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ಸ್ಟಾಲೇಷನ್ ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಇರುತ್ತೆ. ಜಸ್ಟ್ ಒಂದು ಲಾಗಿನ್ ಆಗ್ಬೇಕಾದ್ರೆ ನೀವು ಮೊಬೈಲ್ ನಂಬರ್ ಹಾಕಿದ್ರೆ ಒಂದು ಓ ಟಿ ಪಿ ಬರುತ್ತೆ. ಓ ಟಿ ಪಿ ಹಾಕಿದ್ಮೇಲೆ ನಿಮಗೆ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಕ್ಯೂ ಆರ್ ಕೋಡ್ ಮೇಲೆ ನೀವು ಸ್ಕ್ಯಾನ್ ಮಾಡಿದ್ರೆ ಈ ತರ ಓಪನ್ ಆಗುತ್ತೆ. ಗಮನಿಸಬಹುದು, ಒಂಥರ ನಿಮಗೆ ಮೊಬೈಲ್ ಇಂದ ವಿಡಿಯೋ ಮಾಡಿದವ್ರ ತರಾನೇ ಅನ್ಸುತ್ತೆ. ಆ ತರ ಒಂದು ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ಕಡಿಮೆ ನೆಟ್ವರ್ಕ್ ಇದ್ರೂ ಸಹ ವರ್ಕ್ ಆಗುವಂತ ಒಂದು four G SIM card camera ಅಂತಾನೆ ಹೇಳ್ಬೋದು. One of the best quality camera ಅಂತ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡ್ಬೋದು ನೀವು ಆಲ್ರೆಡಿ ನನಗೆ ನೋಟಿಫಿಕೇಶನ್ ಕೂಡ ಸಹ ಬರ್ತಾ ಇದೆ. ಯಾಕಂತಂದ್ರೆ ನಮ್ಮ ಕಣ್ಣಿಗೆ ಅದರ ಕಣ್ಣಿಗೆ ಯಾರಾದ್ರೂ ಕಂಡ ತಕ್ಷಣ ನಿಮಗೆ ಯಾರೋ ಒಬ್ರು ಬಂದಿದ್ದಾರೆ ಅನ್ನೋದಕ್ಕೋಸ್ಕರ ಒಂದು ಮೆಸೇಜ್ನ ಹೊಡೆದು ಒಂದು ಫೋಟೋ ಕೂಡ ಕಳಿಸುತ್ತೆ. ಅದನ್ನು ಕೂಡ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ನೋಡಬಹುದು ನೀವು, ನೋಡ್ಬೋದು ಕ್ವಾಲಿಟಿ ನಿಮಗೆ ಮೂರು, ಇದು ಮೀಡಿಯಂ ಕ್ವಾಲಿಟಿಯಲ್ಲಿ ಕೂಡ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಹೈ ಕ್ವಾಲಿಟಿ ಕೂಡ ನಾನು ಇಟ್ಕೊಂಡಿಲ್ಲ. ಯಾಕಂದ್ರೆ ನನ್ನ ಇಲ್ಲಿ ಬರುವಂತ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇರೋದ್ರಿಂದನೂ ಕೂಡ ನಿಮಗೆ ಈ ತರ ಒಂದು ಕ್ವಾಲಿಟಿ ಬರ್ತಾ ಇದೆ. ಇದಕ್ಕಿನ್ನ ಬೇಕಾಗಿರೋ ಕ್ವಾಲಿಟಿ ಆದ್ರೂ ಕೂಡ ಇದಕ್ಕಿನ್ನ ಕ್ವಾಲಿಟಿ ಬೇಕು ಅಂದ್ರೆ ನಿಮಗೆ ಫುಲ್ ಎಚ್ ಡಿ ಅಂದ್ರೆ ಫೋರ್ ಟೂ ಕೆ resolution ಕೂಡ ನೀವು ಇಟ್ಕೋಬಹುದು. ಯಾವ ತರ ಅಂದ್ರೆ ಜಸ್ಟ್ ಇಲ್ಲೊಂದು ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ನಿಮಗೆ ಕಾಣಿಸುವಂತದ್ದು. ಆಪ್ಷನ್ ಬಂದ್ಬಿಟ್ಟು ಇದನ್ನ ಫೋಸ್ ಆಪ್ಷನ್ ಫಾಸ್ ಆಪ್ಷನ್ ಕೂಡ ಇದೆ. ಜಸ್ಟ್ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂದ್ರೆ ಇಲ್ಲಿ ಕೂಡ ಇದನ್ನ ಸ್ಟಾಪ್ ಮಾಡ್ಬೋದು ನೀವು. ಹಾಗೆ ಟೂ ಅಂದ್ರೆ ನೀವು ಹಾಕಿರುವ ಸ್ಥಳದಲ್ಲಿ ಯಾರಾದರೂ ನಿಂತ್ಕೊಂಡು ಮಾತಾಡ್ತಿದ್ರೆ ನೀವು ಇದನ್ನ ಆನ್ ಮಾಡಿದ್ರೆ ಅವ್ರು ಏನ್ ಮಾತಾಡ್ತಿದ್ದಾರೆ ಅನ್ನೋದು ಕೂಡ ನಿಮಗೆ ಇಲ್ಲಿ ಗೊತ್ತಾಗುವಂಥದ್ದು. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ನಿಮಗೆ ಫೋಟೋ, ಈ ಅಂದ್ರೆ ಇವ ಇಲ್ಲಿ ಕಾಣಿಸುತ್ತಿರುವಂತ ಯಾವ್ದಾದ್ರು ಒಂದು ಫೋಟೋ ಬೇಕು ಅಂತಂದ್ರೆ ನಿಮಗೆ ಇದ್ರ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ಒಂದು ಫೋಟೋ ಕೂಡ ನಿಮ್ಮ ಗ್ಯಾಲರಿಯಲ್ಲಿ ಕೂತ್ಕೊಂಡಿರುತ್ತೆ. ಅದನ್ನ ನೀವು ಬೇರೆದಾದ್ರು ಕೂಡ ಕಳಿಸಬಹುದು. ಓಕೆ, ಸೊ ನಿಮಗೆ ಒಂದಷ್ಟು ಕೆಲವೊಂದು ಆಪ್ಷನ್ಸ್ ಇದೆ. ಹಾಗೆ ಮ್ಯಾನುವಲ್ಲಿ ನೀವು ರೊಟೇಟ್ ಮಾಡ್ಕೊಳ್ಬೇಕು ನಿಮ್ಮ ಕ್ಯಾಮ್ರಾನ ಅಂತ ಅಂತಂದ್ರೆ ನೀವು ಇದ್ರ ಮೇಲೆ ಪ್ರೆಸ್ ಮಾಡಿಬಿಟ್ಟು ನೀವು ಯಾವ ಕಡೆ ಬೇಕು ಮ್ಯಾನುವಲ್ ಆಗಿ ನಿಮಗೆ ಕೆಳಗಡೆ ಬೇಕಾದ್ರೆ ಕೆಳಗಡೆ, ಮೇಲೆ.
ಡೈರೆಕ್ಟ್ ಆಗಿ ನಿಮಗೆ ಇದು ಮ್ಯಾನುವಲ್ ಆಗಿ ನಾನು ತ್ರೀ ಸಿಕ್ಸ್ಟಿ ಡಿಗ್ರಿ ಇದನ್ನ ರೊಟೇಟ್ ಮಾಡ್ತೀನಿ. ಕಂಪ್ಲೀಟ್ ಆಗಿ ನಿಮಗೆ ನಿಜವಾಗ್ಲೂ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತಾ? ಸೊ ನಾನು ಮ್ಯಾನುವಲ್ ಆಗಿ ತೋರಿಸ್ಕೊಡ್ತೀನಿ. ಈಗ ಮೋಷನ್ ಟ್ರ್ಯಾಕಿಂಗ್ ಕೂಡ ಇದರಲ್ಲಿ ಉಂಟು. ಏನಂದ್ರೆ ಆಟೋಮೆಟಿಕ್ ಯಾರಾದ್ರೂ ಬಂದ್ರೆ ಸಾಕು, ನಿಮಗೆ ಆಟೋಮೆಟಿಕ್ ಆಗಿ ಅವರು ಯಾವ ಕಡೆ ಹೋಗ್ತಾರೋ ಆ ಕಡೆ ನಿಮಗೆ ಇದು ತಿರುಗುತ್ತೆ. ಸ್ಟಾರ್ಟಿಂಗ್ ಇದ್ರ ಮ್ಯಾನುವಲ್ ಆಗಿ ನಾನು ಇವಾಗ ಇದನ್ನ ರೊಟೇಟ್ ಮಾಡಿ ನೋಡ್ತೀನಿ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ ಕನ್ಫರ್ಮ್ ಆಗಿ ತಿರುಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಸ್ಟಾರ್ಟ್ ಮಾಡೋಣ. ನೋಡಬಹುದು, ಇಲ್ಲಿ ಕೆಲವೊಂದಷ್ಟು ಬಟನ್ಸ್ ಗಳನ್ನ ಕೊಟ್ಟಿದ್ದಾನೆ. ನಿಮಗೆ ಯಾವ ರೀತಿ ಬೇಕೋ ಆ ಥರ ನೀವು ಇದನ್ನ ರೊಟೇಟ್ ಕೂಡ ಮಾಡ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್ ನಾನು ಇವಾಗ ರೊಟೇಟ್ ಕೂಡ ಮಾಡ್ತೀನಿ, ನೋಡ್ಬೋದು ನೀವು. ಓಕೆ, ಸೊ ಕಂಪ್ಲೀಟ್ ಆಗಿ ನಿಮಗೆ ಇಲ್ಲಿಗೆ ಗೋಡೆ ಬಂದಿದೆ. ಇನ್ನು ಒಂದು ಸುತ್ತು ಇದು ತಿರುಗಬೇಕು ಅಂದ್ರೆ ಅವಾಗ ನಿಮಗೆ ಕಂಪ್ಲೀಟ್ ಆಗಿ ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ ರೊಟೇಟ್ ಮಾಡಿದಾಗೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸೊ ನೋಡಬಹುದು ನೀವು ಕಂಪ್ಲೀಟ್ ಆಗಿ ಮತ್ತೆ ಅದೇ ಒಂದು ವಾಲ್ಗೆ ಇದು ನಿಮಗೆ ಆಬ್ಜೆಕ್ಟ್ ಮಾಡ್ತಿರೋದು. ಕಂಪ್ಲೀಟ್ ಆಗಿ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ನಿಮಗೆ ರೊಟೇಟ್ ಆಗುವಂತದ್ದು. ಹಾಗೆ ನಿಮಗೆ ಕೆಳಗಡೆ ಕೂಡ ನಾನು ಇವಾಗ ಇದನ್ನ ರೊಟೇಟ್ ಮಾಡಿ ತೋರಿಸ್ತೀನಿ. ಅಂದ್ರೆ ಕೆಳಗಡೆ ನೀವು ಮೇಲ್ಗಡೆ ಹಾಕಿರ್ತೀರ, ಕೆಳಗಡೆ ಯಾರು ಇದ್ರೆ ಅವರನ್ನು ಕೂಡ ನೀವು ಇದು ನೋಡಬಹುದು. ಓಕೆ, ಸೊ ನೋಡಬಹುದು ನೀವು. ಓಕೆ, ಕಂಪ್ಲೀಟ್ ಆಗಿ ನಿಮಗೆ ರೊಟೇಟ್ ಆಗುವಂತದ್ದು.
ಸೊ ಇವಾಗ ನೀವು ಮ್ಯಾನುವಲ್ ಆಗಿ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗೋದನ್ನ ನೋಡಿದ್ರಿ. ಹಾಗೆ ಇದು ಮೋಷನ್ ಟ್ರ್ಯಾಕಿಂಗ್ ಕೂಡ ಯಾವ ತರ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಲೈವ್ ಅಲ್ಲಿ ತೋರಿಸ್ಕೊಡ್ತೀನಿ. ಏನಪ್ಪಾ ಅಂದ್ರೆ ಮೋಷನ್ ಟ್ರ್ಯಾಕಿಂಗ್ ಏನಪ್ಪಾ ಅಂತಂದ್ರೆ ಈ ಕ್ಯಾಮ್ರಾದಲ್ಲಿ ಯಾರಾದ್ರೂ ನಿಮಗೆ ಒಂದು ಆ ಫಿಫ್ಟಿ ಅಡಿಯಷ್ಟು ಎಂಟ್ರ್ ಆದ ತಕ್ಷಣ ಇದು ಏನ್ ಮಾಡುತ್ತೆ ಅಂತಂದ್ರೆ ಅವ್ರನ್ನ ಟ್ರ್ಯಾಕ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಆಟೋಮೆಟಿಕ್ ಆಗಿ ಅವರು ಯಾವ ಕಡೆ ಮೂವ್ಮೆಂಟ್ ಆಗ್ತಾರಲ್ಲ ಅದೇ ರೀತಿ ಇದು ಮೂವ್ಮೆಂಟ್ ಆಗುತ್ತೆ. ನಿಮಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಕ್ಯಾಮ್ರಾ ಮೋಷನ್ ಟ್ರ್ಯಾಕಿಂಗ್ ಬಗ್ಗೆ ಮಾತಾಡೋಣ. ಈ ಮೋಷನ್ ಟ್ರ್ಯಾಕಿಂಗ್ ಏನಪ್ಪಾ ಅಂತಂದ್ರೆ ನೀವು ಹಾಕಿರುವಂತ ಕ್ಯಾಮ್ರಾ ಜಾಗದಲ್ಲಿ ಯಾರಾದ್ರೂ ಅಪರಿಚಿತ ವ್ಯಕ್ತಿ ಬಂದ್ರೆ ಅವನ ಆಕ್ಟಿವಿಟೀಸ್ನ ತಿಳ್ಕೊಳ್ಳೋಕೆ ಇದು ಆಟೋಮೆಟಿಕ್ ಅಂದ್ರೆ ರೊಟೇಟ್ ಆಗುವಂಥದ್ದು. ಆಟೋಮೆಟಿಕ್ ನಿಮಗೆ ಅವನ ರೊಟೇಟ್ ಆಗಿಬಿಟ್ಟು ಅವನ ಮೂವ್ಮೆಂಟ್ಸ್ಗಳನ್ನ ಇದು ಕಲೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ನೋಡ್ಬೋದು, ನಾನು ಇವಾಗ ಒಂದು ವ್ಯಕ್ತಿ ಈಗ ನಿಂತ್ಕೊಂಡಿರ್ತಾರೆ, ಅವರು ಯಾವ ಯಾವ ಕಡೆ ಮೂವ್ಮೆಂಟ್ ಆಗ್ತಾರೋ ಕ್ಯಾಮ್ರಾ ಕೂಡ ನಿಮಗೆ ಅದೇ ರೀತಿ ಮೂವ್ಮೆಂಟ್ ಆಗುವಂಥದ್ದು. ಸೊ ನೋಡ್ಬೋದು ನೀವು ಎಷ್ಟೊಂದು ನೀಟಾಗಿ ಅವ್ರನ್ನೇ ಕೂಡ ನಿಮಗೆ ಟ್ರ್ಯಾಕ್ ಮಾಡುವಂಥದ್ದು ಒಂದು ಒಳ್ಳೆ ಸೂಪರ್ ಆದ ವಿಷಯ. ಟ್ರ್ಯಾಕಿಂಗ್ ಅಂತಲಂತೂ ಒಂಥರ ಮೈಂಡ್ ಬ್ಲೋಯಿಂಗ್ ಆಪ್ಷನ್ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಯಾವ ಕಡೆ ಹೋಗ್ತಾರೋ ಅದೇ ರೀತಿನೇ ಕೂಡ ಇದು ಟ್ರ್ಯಾಕ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರ ನೈಟ್ ವಿಷನ್ಗೆ ಬಂದ್ಬಿಡೋಣ. ಈಗ ನೈಟ್ ವಿಷನ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಲೈಟ್ನ ಆಫ್ ಮಾಡ್ತೀನಿ. ಈಗ ಲೈಟ್ ಆಫ್ ಮಾಡಿದ ತಕ್ಷಣ ನಿಮಗೆ ಏನಾಗುತ್ತೆ, ಇದರ ಆಟೋಮೆಟಿಕ್ ಎರಡು ಟಾರ್ಚ್ ಅಂದ್ರೆ ಪವರ್ಫುಲ್ ಎರಡು ಟಾರ್ಚ್ ಇರೋದ್ರಿಂದ ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಆನ್ ಆಗುವಂಥದ್ದು. ನೀವು ಲೈವ್ ಪ್ರೂಫ್ ಬೇಕಾದ್ರೆ ನೋಡ್ಬೋದು. ಡೈರೆಕ್ಟ್ ಆಗಿ ನಾನು ಇವಾಗ ಆಫ್ ಮಾಡ್ತೀನಿ. ಆಫ್ ಮಾಡಿದ ತಕ್ಷಣ ನಿಮಗೆ ಜಸ್ಟ್ ಒಂದು ಫೈವ್ ಇಂದ ಸಿಕ್ಸ್ ಸೆಕೆಂಡ್ ಅಲ್ಲಿ ನಿಮಗೆ ಅದರಿಂದ ನಿಮಗೆ ಟಾರ್ಚ್ ಆನ್ ಆಗುವಂಥದ್ದು. ಸೊ ಲೈವ್ ಅಲ್ಲಿ ನೋಡ್ಬೋದು ನೀವು. ಸೊ ಲೈಟ್ನ ಆಫ್ ಮಾಡ್ತಾ ಇದ್ದೀನಿ.
ಇನ್ನು ನಿಮಗೆ ಐದೇ ಐದು ಸೆಕೆಂಡಲ್ಲಿ ಇದರಿಂದ ನಿಮಗೆ ಲೈಟ್ ಆನ್ ಆಗುವಂಥದ್ದು. ಸೊ ನೋಡ್ಬೋದು ನೀವು, ಇದರಿಂದ ಕೂಡ ಲೈಟ್ ಆನ್ ಆಗಿದೆ. ಅಂದ್ರೆ ನಿಮಗೆ ಸೆನ್ಸಾರ್ ಸಹಾಯದಿಂದ ಜಸ್ಟ್ ಒಂದು ಕತ್ಲಾದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ಈ ತರ ನಿಮಗೆ ನೈಟ್ ವಿಷನ್ಸ್ ಕೂಡ ಬರುವಂಥದ್ದು. ನೈಟ್ ವಿಷನ್ಸ್ ಅಲ್ಲಿ ನಿಮಗೆ ಯಾವ ತರ ವಿಡಿಯೋ ಕ್ವಾಲಿಟಿ ಬರ್ತಾ ಇದೆ ಅನ್ನೋದ್ರು ಕೂಡ ನಾನು ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಲ್ಲಿ ನೋಡ್ಬೋದು ನೀವು, ನನ್ನ ಕಣ್ಣಿಗಂತೂ ಏನೂ ಕಾಣಿಸ್ತಿಲ್ಲ, ಆದರೆ ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಯಾವ ಥರ ಕ್ವಾಲಿಟಿ ಬರ್ತಾ ಇದ್ರು ಕೂಡ ನೀವು ಲೈವಲ್ಲಿ ನೋಡ್ಬೋದು. ನೋಡ್ಬೋದು ನೀವು, ನಾನು ಕಂಪ್ಲೀಟ್ಲಿ ನಿಮಗೆ ಲೈಟ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಲೈಟ್ ಆಫ್ ಮಾಡಿಕೊಂಡ್ರೂ ಕೂಡ ನನ್ನ ಯಾವ ರೀತಿ ಅದು ಆಬ್ಜೆಕ್ಟ್ ಮಾಡ್ತಾ ಇದೆ, ಪ್ಲಸ್ ನಾನು ಅದ್ರ ಜೊತೆ ಇವಾಗ ನಿಮಗೆ ಸ್ವಲ್ಪ ಮೂವ್ಮೆಂಟ್ ಕೂಡ ಮಾಡಿ ತೋರಿಸ್ತೀನಿ. ಅಂದರೆ ಕತ್ತಲಲ್ಲೂ ಕೂಡ ಯಾವುದೇ ಒಬ್ಬ ಕಳ್ಳ ನಿಮ್ಮ ಮನೆಗೆ ಎಂಟರ್ ಆದ ತಕ್ಷಣನೂ ಕೂಡ ಅವನ ಆಕ್ಟಿವಿಟೀಸ್ನ ಮತ್ತು ಅವನ ಮೂವ್ಮೆಂಟ್ನ ಕೂಡ ಇದು ಯಾವ ರೀತಿ ನಿಮಗೆ ಅಬ್ಸರ್ವ್ ಮಾಡುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ಬೋದು. ಸೊ ನೋಡ್ಬೋದು ಸ್ನೇಹಿತರೆ ನೀವು, ನಾನಿವಾಗ ಓಡಾಡ್ತಾ ಇದ್ದೀನಿ. ಓಕೆ, ನೋಡ್ಬೋದು ನನ್ನ ನೀನು ನನ್ನ ಅದು ಒಂದು ಯಾವ ಥರ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನೀವು ತಿಳ್ಕೊಂಬರ್ಬೋದು. ನಾನು ಯಾವ ಕಡೆ ಹೋಗ್ತೀನೋ ಅದೇ ರೀತಿ ನನ್ನ ಅದು ಟ್ರ್ಯಾಕ್ ಮಾಡುವಂಥದ್ದು. ಓಕೆ, ಈ ಜಾಗದಲ್ಲಿ ಒಂದು ವ್ಯಕ್ತಿ ನಾನು ಇಲ್ಲಿ ಕೂರಿಸಿದ್ದೀನಿ, ಕ್ಯಾಮ್ರಾ ನಿಮಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಓಕೆ, ಈ ಕ್ಯಾಮ್ರಾ ಕಣ್ಣಿಗೆ ಆ ವ್ಯಕ್ತಿ ಕಂಡ ತಕ್ಷಣನೇ ಇದು ಯಾವ ರೀತಿ ನಿಮಗೆ ಅಲಾರಾಮ್ ಒಡ್ಕೊಳ್ಳುತ್ತೆ ಅನ್ನೋದನ್ನು ಕೂಡ ನಾನು ಡೈರೆಕ್ಟ್ ಆಗಿ ತಿಳಿಸ್ಕೊಡ್ತೀನಿ, ನೀವು ನೋಡ್ಬೋದು. ನೋಡ್ಬೋದು ಅವರು ನಿಮಗೆ ಇದರ ಕಣ್ಣಿಗೆ ಕಾಣೋ ಅಷ್ಟು ಟೈಮ್ ಕೂಡ ಇದೇ ರೀತಿ ಒಡ್ಕೊಳ್ಳುತ್ತೆ. ಅವರು ಕೆಳಗಡೆ ಕೂತ ಮೇಲೆ ನಿಮಗೆ ಅದೇ ಆಟೋಮೆಟಿಕ್ ನಿಮಗೆ ಆಫ್ ಆಗುತ್ತೆ. ಸೊ ನೋಡ್ಬೋದು ಅವ್ರು ಇವಾಗ ಕೆಳಗಡೆ ಕೂತ್ಕೊಂಡ್ಬಿಡ್ತಾರೆ, ಇದು ಇಮಿಡಿಯೇಟ್ಲಿ ನಿಮಗೆ ಆಫ್ ಆಗುವಂಥದ್ದು. ಸೊ ಇದರ ಇನ್ನೊಂದು ಆಪ್ಷನ್ ಬಗ್ಗೆ ಮಾತಾಡೋಣ. ಇನ್ನೊಂದು ಆಪ್ಷನ್ ಏನಪ್ಪಾ ಅಂದ್ರೆ ಇದು ಟೂ ವೇ ಕಮ್ಯುನಿಕೇಶನ್ ಬಗ್ಗೆ ಮಾತಾಡೋಣ. ಟೂ ವೇ ಕಮ್ಯುನಿಕೇಶನ್ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತಂದ್ರೆ, ಸೊ ನೀವು ಇದನ್ನ ಗದ್ದೆಗಳಲ್ಲಿ ಅಳವಡಿಸಿರ್ತೀರಾ ಅನ್ಕೊಳ್ಳಿ, ಆಫೀಸಲ್ಲಿ ಅಳವಡಿಸಿರ್ತೀರಾ ಅನ್ಕೊಳ್ಳಿ, ಅಥವಾ ಮನೆ ಅಥವಾ ಇತ್ಯಾದಿ. ಸೊ ಎಲ್ಲೇ ಅಳವಡಿಸಿದ್ರು ಕೂಡ ಅಲ್ಲಿ ಸ್ವಲ್ಪ ಕೆಲಸಗಾರರು ಇರ್ತಾರೆ. ಕೆಲಸಗಾರರಿಗೆ ನೀವೇನಾದ್ರೂ ಅವ್ರ ಜೊತೆ ಮಾತಾಡಬೇಕು ಅಂತಂದ್ರೆ ಕ್ಯಾಮ್ರಾ ಜೊತೆನೆ ಮಾತಾಡ್ಬೋದು. ಯಾವ ತರ ಅಂತೀರಾ, ನೀವು ಬೇರೆ ದೇಶದಲ್ಲಿ ಇದ್ದೀರಾ ಅನ್ಕೊಳ್ಳಿ, ಇಲ್ಲಿ ಯಾರಾದ್ರೂ ವರ್ಕ್ ಮಾಡ್ತಿರ್ತಾರೆ, ಅವ್ರನ್ನ ನೀವು ಈ ಕ್ಯಾಮ್ರಾದ ಮೂಲಕನೇ ವರ್ಕ್ ಮಾಡಿಸ್ಬೋದು. ಸೊ ಇದರಲ್ಲಿ ನಿಮಗೆ ಮೈಕು ಮತ್ತೆ ಎಕ್ಸ್ಟ್ರಾ ನಿಮಗೆ ಸ್ಪೀಕರ್ ಇರೋದ್ರಿಂದ ನಿಮಗೆ ನೀವು ಮೊಬೈಲಲ್ಲಿ ಏನಾದರೂ ಹೇಳಿದ್ರೆ ಇಲ್ಲಿ ಕೇಳಿಸುತ್ತೆ, ಇಲ್ಲಿಂದ ಯಾರಾದರೂ ಹೇಳಿದ್ರೆ ನಿಮಗೆ ಅಲ್ಲಿ ಕೇಳಿಸುತ್ತೆ. ಇದನ್ನ ಪ್ರಾಕ್ಟಿಕಲ್ ಅಲ್ಲೂ ಕೂಡ ನಾನು ಇವಾಗ ಸೊ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಯಾರಪ್ಪ ನೀವು? ನಮ್ ಜಮೀನಲ್ಲಿ ಇಷ್ಟೊತ್ತಿಲ್ಲ ಏನಕ್ಕೆ ಬಂದಿದ್ದೀರಾ? ಇಲ್ಲಿಂದ ಹೋದ್ರೆ ಸರಿ ಈಗ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ನ ಒಳಗ್ ಹಾಕ್ಸ್ಬಿಡ್ತೀನಿ. ಏನಕ್ಕಪ್ಪ ಬಂದಿದ್ದೀರಾ ಇಲ್ಲಿ? ಹಾ, ಯಾರ್ ಜಮೀನ್ ಅಂತ ತಿಳ್ಕೊಂಡಿ?
ಇದುವರೆಗೂ ಈ ಪ್ರಾಡಕ್ಟ್ನ ಫಂಕ್ಷನ್ಸ್ಗಳನ್ನು ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡ್ರಿ, ಓಕೆನಾ? ಈ ಪ್ರಾಡಕ್ಟ್ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಬೋದು. ಹಾಗೆ ಈ ನಂಬರ್ಗೆ ವಾಟ್ಸಪ್ ಇಡೋದ್ರಿಂದ ನಿಮಗೆ ವಾಟ್ಸಪ್ಪಲ್ಲೂ ಕೂಡ ನೀವು ಮೆಸೇಜ್ ಮಾಡಿಕೊಂಡು ಆರ್ಡರ್ ಕೂಡ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ನಿಮಗೆ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಇದು ಔಟ್ಸೈಡ್ ಕ್ಯಾಮ್ರಾಗಳಿಗೆ ಏನಾದರೂ ನೀವೇನಾದರೂ ಖರೀದಿಸ್ತೀನಿ ಅಂತಂದರೆ ಈ camera one of the best camera ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಟೂ ಕೆ resolution ಇರೋದ್ರಿಂದ ನಿಮಗೆ ಒನ್ ಇಯರ್ಗಳ ಕಾಲ ವಾರಂಟಿ ಕೂಡ ಇರುತ್ತೆ. ಹಾಗೆ ಇದ್ರ ಪ್ರೈಸ್ನ ಡೈರೆಕ್ಟಾಗಿ ಮಾತಾಡೋಕೆ ಬರೋಣ ಅಂತಂದರೆ ಸೊ ಇದ್ರ ಮೇಲಿರುವ ಎಂ ಆರ್ ಪಿ ಪ್ರಕಾರ ಏಳು ಸಾವಿರದ ಇನ್ನೂ ಏಳ್ನೂರು ರೂಪಾಯಿ ಪ್ರೈಸ್ ಇರುತ್ತೆ. ಹಾಗೆ ನೀವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಬಟ್ ವಾರಂಟಿಗೆ ನಿಮಗೆ ಯಾ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಲ್ಲಿಕ್ಕಿಂತ ಅಂದರೆ ಅಮೆಝಾನ್ ಫ್ಲಿಪ್ಕಾರ್ಟ್ಗಿಂತ ಕಡಿಮೆನೂ ಕೊಟ್ಟು ನಿಮಗೆ ಒನ್ ಇಯರ್ಗಳ ಕಾಲ ವಾರಂಟಿ ಕೂಡ ನಮ್ಮ ಕಡೆಯಿಂದ ದೊರೆಯುತ್ತೆ. ಜಸ್ಟ್ ಫೋರ್ ತೌಸಂಡ್ ಅಂದರೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಈ ಪ್ರಾಡಕ್ಟ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಹಾಗೆ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಎಲ್ಲರಿಗೂ ನೆಕ್ಸ್ಟ್ ಗ್ಯಾಜೆಟ್ ಜೊತೆಗೆ ಅಂದರೆ ಒಂದು Solar camera ಜೊತೆಗೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.